ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಜಗದ್ಗುರು ಪರಮ ಪೂಜ್ಯ ಶ್ರೀ ಪ್ರಸನ್ನಾನಂದ ಮಹಾಸ್ವಾಮಿಗಳು. ಮಸ್ಕಿ ಪಟ್ಟಣದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದಲ್ಲಿ ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ಮಾತನಾಡುತ್ತಾ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಗದ್ಗುರು ಪೀಠದಲ್ಲಿ ಬರುವ ಫೆಬ್ರವರಿ ಎಂಟು ಒಂಬತ್ತನೇ ತಾರೀಕಿನಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆ ನಡೆಯುವ ಪ್ರಯುಕ್ತ ಶ್ರೀ ವಾಲ್ಮೀಕಿ ಗುರುಪೀಠದ ಪರಮ ಪೂಜ್ಯ ಶ್ರೀ ಪ್ರಸನ್ನಾನಂದ ಮಹಾಸ್ವಾಮಿಗಳು ನಮ್ಮ ಮಸ್ಕಿ ತಾಲೂಕಿಗೆ ಆಗಮಿಸಿದ್ದು, ಅದಕ್ಕಾಗಿ ನಮ್ಮ ತಾಲೂಕು ಸಮಸ್ತ ಸಮಾಜ ಬಾಂಧವರು ಜಾತ್ರೆಗೆ ತಮ್ಮ ಸಹಾಯ ಸಹಕಾರ ಮಾಡಬೇಕು. ಪೂಜ್ಯರು ಸಮಾಜದ ಪರವಾಗಿ ಕೆಲಸ ಮಾಡುತ್ತಿದ್ದು ಮತ್ತು ಜಾತ್ರೆಯಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವ ಗುರುತರವಾದ ಬಹುದೊಡ್ಡ ಕೆಲಸ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಮ್ಮ ಶಕ್ತಿ ಅನುಸಾರವಾಗಿ ಸಹಕರಿಸಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಶ್ರೀ ವಾಲ್ಮೀಕಿ ಗುರುಪೀಠದ ಪರಮ ಪೂಜ್ಯ ಶ್ರೀ ಪ್ರಸನ್ನಾನಂದ ಮಹಾಸ್ವಾಮಿಗಳು, ನಮ್ಮ ಗುರುಪೀಠದಲ್ಲಿ ಹಿಂದಿನಿಂದಲೂ ಸಮಾಜದ ಬಾಂಧವರು ಸಹಾಯ ಸಹಕಾರದಿಂದ ಉತ್ತಮವಾಗಿ ಜಾತ್ರೆ ನಡೆಸಿಕೊಂಡು ಬಂದಿದ್ದೇವೆ. ಈ ವರ್ಷವೂ ಕೂಡ ಶ್ರೀಮಠದ ಇಪ್ಪತ್ತೇಳನೇ ವಾರ್ಷಿಕೋತ್ಸವ, ಲಿಂಗೈಕ್ಯ ಜಗದ್ಗುರು ಶ್ರೀ ಪುಣ್ಯಾನಂದಪುರಿ ಮಹಾಸ್ವಾಮಿಗಳ ಹದಿನೆಂಟನೇ ವರ್ಷದ ಪುಣ್ಯಾರಾಧನೆ ಹಾಗೂ ಜಗದ್ಗುರು ಶ್ರೀ ಪರಮಪೂಜ್ಯ ಪ್ರಸನ್ನಾನಂದ ಮಹಾಸ್ವಾಮಿಗಳ ಹದಿನೇಳನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಹಾಗೂ ಸಮಾಜದ ಸಂಪ್ರದಾಯ ಸಂಸ್ಕೃತಿ ಪ್ರತಿಬಿಂಬಿಸುವ ಅನೇಕ ಕಾರ್ಯಕ್ರಮಗಳು, ಸಾಧಕರಿಗೆ ಸನ್ಮಾನ, ಇನ್ನು ಹತ್ತಾರು ಕಾರ್ಯಕ್ರಮಗಳು ನಡೆಯಲಿದ್ದು, ತಾವುಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ತನು ಮನ ಧನದೊಂದಿಗೆ ಸಹಕರಿಸಬೇಕೆಂದು ಹೇಳಿದರು. ಹಾಗೆಯೇ ಮಸ್ಕಿ ತಾಲೂಕಿನಿಂದ ಶ್ರೀ ವಾಲ್ಮೀಕಿ ಜಾತ್ರಾ ಸೇವಾ ಸಮಿತಿ ಪದಾಧಿಕಾರಿಗಳಾಗಿ ಮೌನೇಶ್ ನಾಯಕ್ ಮಸ್ಕಿ, ಹನುಮಗೌನ ಬೊಮ್ಮನಹಳ್ಳ ಬೊಮ್ಮನಹಾಳ, ಸಿದ್ಧಾರ್ಥ್ ಪೊಲೀಸ್ ಪಾಟೀಲ್ ಹಾಲಪುರ, ಬಸಪ್ಪ ತುಗುಲ್ದಿನಿ ನೇಮಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಬಸನಗೌಡ ಪೊಲೀಸ್ ಪಾಟೀಲ್ ಹಿರಿಯ ಮುಖಂಡರು ಹಾಗೂ ತಾಲೂಕಿನ ಸಮಾಜ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಶರಣ ಸತಿ ವಿದ್ಯಾಪತಿ ಹರ ಮಹಾದೇವ್. ಆದಿಕವಿ ಮಹಾದೇವರಿಗೆ, ಶಿವಭಕ್ತನವರಿಗೆ, ಏಕಲವ್ಯನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧೂರ ಲಕ್ಷ್ಮಣ ಹಡಗಲಿ ಬೇಡರಿಗೆ, ಅಕ್ಕ ಬೊಕ್ಕರಿಗೆ, ಗಂಡುಗಲಿ ಕುಮಾರರಾಮರಿಗೆ.
ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ನೆರವೇರುವಂಥ ಜಾತ್ರೆಯ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಪೂಜ್ಯರು ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಇವತ್ತು ಆ ಒಂದು ಜಾತ್ರಾ ಮಹೋತ್ಸವಕ್ಕೆ ನಿಮ್ಮೆಲ್ಲರ ಒಂದು ತನುಮನ ಧನದ ಸಹಾಯವನ್ನು ನೀಡೋದರ ಮೂಲಕ ಜಾತ್ರೆಗೆ ಆಹ್ವಾನ ಮಾಡೋದಕ್ಕೆ ಇವತ್ತ ಮಸ್ಕಿ ತಾಲೂಕಿಗೆ ಇವತ್ತು ಆಗಮಿಸಿದ್ದಾರೆ. ಇವತ್ತ ಹುಣ್ಣಿಮೆ ಆಗಿರೋದ್ರಿಂದ, ಬಹಳಷ್ಟು ಕಡೆ ಜಾತ್ರೆ ಇರೋದ್ರಿಂದ ಸಮಾಜ ಬಂಧುಗಳು ಇವತ್ತು ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕಾಗಿಲ್ಲ. ಪೂಜ್ಯರು ಯಾವುದು ಅನ್ಯಥಾ ಭಾವಿಸದೆ ಇವತ್ತು ಅನಿವಾರ್ಯ, ಯಾಕಂದರೆ ಸುಮಾರು ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕಡೆ ಸಾಕಷ್ಟು ಜಾತ್ರೆಗಳಿರೋದ್ರಿಂದ ಅದು ಮತ್ತು ನಮ್ಮ ಭಾಗದಲ್ಲಿ ಅಂಬಾಮಠ ಬಹಳ ದೊಡ್ಡ ಜಾತ್ರೆ ಆಗೋದ್ರಿಂದ ಹೀಗಾಗಿ ಬರೋದಕ್ಕಾಗಿರ್ಲಿಕ್ಕಿಲ್ಲ. ಹೀಗಾಗಿ ಇವತ್ತು ಎಷ್ಟೇ ಜನ ಬಂದಿದ್ದರೂ ಸಹ ಆ ಒಂದು ಜಾತ್ರಾ ಮಹೋತ್ಸವದ ಸಂದೇಶವನ್ನು ಇವತ್ತು ತಲುಪಿಸೋ ನಿಟ್ಟಿನಲ್ಲಿ ಸಮಾಜ ಬಂಧುಗಳು ಇವತ್ತು ಕೆಲಸ ಮಾಡ್ತಾರಂತ ಭರವಸೆಯನ್ನು ತಮಗೆ ನೀಡ್ತಾ.
ಕಳೆದ ಆರು ವರ್ಷಗಳಿಂದ ಜಾಗೃತಿಗಾಗಿ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗಿರ್ತಕ್ಕಂಥದ್ದು. ಬಹುತೇಕ ಇವತ್ತು ನಮ್ಮ ಮಸ್ಕಿ ತಾಲೂಕಿನಲ್ಲಿ ಅನೇಕ ಗ್ರಾಮಗಳಲ್ಲಿ ಈ ದೇವರ ಜಾತ್ರಾ ಕಾರ್ಯಕ್ರಮದಿಂದ ಅನೇಕರಿಗೆ ಬಹಳಷ್ಟು ಅನುಕೂಲ ಆಗಿದ್ದರಿಂದ ಬಹುತೇಕ ನಮ್ಮ ಮನೆದೇವರ ಮತ್ತು ಕುಲದೇವರ ಜಾತ್ರೆ ಬಂದಾಗ ನಾವು ಕೂಡ ಜಾತ್ರೆಗೆ ಹೋಗಿ ಹರಕೆ ಹೊತ್ಕೊಂಡು ಜಾತ್ರೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತೀವಿ. ಅವೆಲ್ಲವೂ ಕೂಡ ಸಾಂಪ್ರದಾಯಿಕ ಜಾತ್ರೆಗಳಾದರೆ ಮಹರ್ಷಿ ವಾಲ್ಮೀಕಿಯವರ ಜಾತ್ರೆ ಇದು ವೈಚಾರಿಕ ಜಾತ್ರೆ, ಜಾಗೃತಿಗಾಗಿ ಜಾತ್ರೆ. ಯಾಕಪ್ಪ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನಬದ್ಧ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನಬದ್ಧ ಹಕ್ಕುಗಳನ್ನ ಸರ್ಕಾರಗಳು ರಕ್ಷಣೆ ಮಾಡದೆ ಹೋದರೆ ನಾವೆಲ್ಲರೂ ಕೂಡ ಜಾಗೃತರಾಗಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಸಂವಿಧಾನಬದ್ಧ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಜಾಗೃತರಾಗಿದ್ದೇವೆ, ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ ಅಂತ ಒಂದು ಸ್ಪಷ್ಟವಾದ ಸಂದೇಶ ನಮ್ಮ ನಾಳುವಂಥ ಸರ್ಕಾರಗಳಿಗೆ ರವಾನೆ ಆಗಬೇಕಾಗ್ತದೆ. ಆ ಕಾರಣಕ್ಕಾಗಿಯೇ ಕರ್ನಾಟಕ ರಾಜ್ಯದ ನೂರ ಎಪ್ಪತ್ತಾರು ತಾಲೂಕಿಗೆ ಭೇಟಿ ಕೊಟ್ಟು ಸಭೆ ಮಾಡಿ ಒಂದು ಜಾಗೃತಿ ಮೂಡಿಸುವಂಥ ಕೈಂಕರ್ಯಕ್ಕೆ ನಾವ್ಯಾಕೆ ಮುಂದಾಗ್ತೀವಿ ಅಂತಂದರೆ, ಬಹುತೇಕ ಸರ್ಕಾರಗಳು ಇವತ್ತು ನಮ್ಮ ಬಗ್ಗೆ ಕಳೆದ ಎಪ್ಪತ್ತೈದು ವರ್ಷದಿಂದ ಒಂದು ರೀತಿ ನೋಡುವಂಥ ಬಗೆನೇ ಬೇರೆ ಆಗಿತ್ತು. ಕರ್ನಾಟಕ ರಾಜ್ಯದ ನಾಲ್ಕನೇ ಅತಿ ದೊಡ್ಡ ಸಮುದಾಯ ನಮ್ಮ ಸಮಾಜ ಇದ್ರೂ ಸಹ ಎಲ್ಲೇ ಒಂದು ಕಡೆ ನಾವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗಾಗಿದ್ವಿ. ಈ ಕ್ರಿಕೆಟ್ನಲ್ಲಿ ಹನ್ನೊಂದು ಜನ ಪ್ಲೇಯರ್ ಇರ್ತಾರೆ, ಈ ನೆಕ್ಸ್ಟ್ ಒಂದು ಮೂರು ಜನ ಇರ್ತಾರಲ್ಲ, ಹಾಗೆ ರಾಜ್ಯದ ನಾಲ್ಕನೇ ಅತಿ ದೊಡ್ಡ ಸಮುದಾಯ ಆಗಿದ್ರೂ ಕೂಡ ನಮ್ಮನ್ನ ಎಲ್ಲೇ ಒಂದು ಕಡೆ ಏ ಇವರೆಲ್ಲರಿ ಸಂಘಟನೆ ಹಾಕರ್ರಿ, ಇವರೆಲ್ಲರಿ ಒಗ್ಗಟ್ಟಾಕರಿ ಅನ್ನುವಂಥ ಮನೋಭಾವನೆ ನಮ್ಮ ನಾಳುವ ಸರ್ಕಾರಗಳಿತ್ತು. ಕಳೆದ ಸುಮಾರು ಎಂಟತ್ತು ವರ್ಷಗಳಿಂದ ಈ ರಾಜ್ಯದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಬಂದಾಗ ನಾವು ಮಸ್ಕಿ ತಾಲೂಕಿನಲ್ಲಿ, ಲಿಂಗಸೂರು ತಾಲೂಕಿನಲ್ಲಿ, ಸಿರಿವಾರ ತಾಲೂಕಿನಲ್ಲಿ, ರಾಯಚೂರು ತಾಲೂಕಿನಲ್ಲಿ, ಮಾನ್ವಿ ತಾಲೂಕಿನಲ್ಲಿ, ಸಿಂಧನೂರು ತಾಲೂಕಿನಲ್ಲಿ, ಇಡೀ ರಾಜ್ ರಾಯಚೂರು ಜಿಲ್ಲೆಯಾದ್ಯಂತ ಮತ್ತು ರಾಜ್ಯಾದ್ಯಂತ ನಾವು ಜಯಂತಿ ಬಂದಾಗ ಸಂಘಟಿತರಾಗಿ ಒಗ್ಗಟ್ಟಾಗಿ ಜಾಗೃತರಾಗ್ತೀವಿ. ಹಾಗೆ ಪ್ರತಿ ವರ್ಷ ಫೆಬ್ರವರಿ ಎಂಟು ಮತ್ತು ಒಂಬತ್ತನೇ ತಾರೀಕು ಇಡೀ ರಾಜ್ಯದ ನಾಯಕ ಸಮುದಾಯ ಒಂದು ಕಡೆ ಸೇರಿಕೊಳ್ಳೋದ್ರ ಮೂಲಕವಾಗಿ ಮತ್ತೆ ನಾವು ಸಂಘಟಿತರಾಗಿದ್ದೇವೆ.
Audio Jungle. Audio Jungle.